ಹಲೋ ಎವ್ರಿವನ್, ಹತ್ತನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಮೈನಸ್ ವೈ ಸಮ ಎಂಟು ಮತ್ತು ಮೂರು ಎಕ್ಸ್ ಮೈನಸ್ ಮೂರು ವೈ ಸಮ ಹದಿನಾರು ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಪ್ರತಿನಿಧಿಸುವ ರೇಖೆಗಳು. ಈ ರೀತಿಯ ರೇಖೆ ಯಾವ ರೀತಿಯ ಏನು ರೇಖೆಗಳನ್ನ ಹೊಂದಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಅದಕ್ಕೆ A one by A two, B one by B two, C one by C ಟೂಗಳ ಸಂಬಂಧವನ್ನ ನೋಡಿದ್ರೆ ಎ ಒನ್ ಬೆಲೆ ಒಂದು ಇದೆ, ಎ ಟು ಬೆಲೆ ಮೂರು ಇದೆ, ಬಿ ಒನ್ ಬೆಲೆ ಮೈನಸ್ ಒಂದು, ಬಿ ಟು ಬೆಲೆ ಮೈನಸ್ ಮೂರು. ಹಾಗೆ ಸಿ ಒನ್ ಮತ್ತೆ ಸಿ ಟೂಗಳು ಇಲ್ಲಿ ಸಹಗುಣಕಗಳು ಮತ್ತೊಂದು ಸೈಡಲ್ಲಿದೆ, ಅದನ್ನ ಒಂದೇ ಸೈಡಿಗೆ ತಗೊಂಡು ಬಂದಾಗ ಏನಾಗತ್ತೆ, ಮೈನಸ್ ಎಂಟು ಮತ್ತೆ ಮೈನಸ್ ಹದಿನಾರು ಆಗತ್ತೆ. ಸೊ ಇದು ಒನ್ ಬೈ ಎರಡು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. So A one by A two ಸಮ B one by B two ಅನ್ನೋದು ನಾವಿಲ್ಲಿ ನೋಡಬಹುದು. ಈ ಮೈನಸ್ ಮೈನಸ್ಗಳು ಕ್ಯಾನ್ಸಲ್ ಆಗತ್ತೆ. ಆದ್ರೆ ಸಿ ಒನ್ ಬೈ ಸಿ ಟುಗೆ ಇದು ಸಮನಾಗಿಲ್ಲ, ಅಂದ್ರೆ ಅರ್ಥ ಸಮಾಂತರ ರೇಖೆಗಳಾಗಿರತ್ತೆ. ರೇಖೆಗಳು ಸಮಾಂತರವಾಗಿದ್ರೆ ಆ ಸಂಬಂಧ ಈ ರೀತಿಯಾಗಿರತ್ತೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ.